ಹಾಯ್ ಸ್ನೇಹಿತರೆ, welcome back to Charan spiritual videos. ಇವತ್ತು ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರುವಂತಹ ವಿಷಯ ಯಾವುದು ಅಂದರೆ, ಹಿಂದೂ ಧರ್ಮದಲ್ಲಿ ಆಚರಿಸುವಂತಹ ಕೆಲವೊಂದು ವ್ರತ, ಪೂಜಾ ನಿಯಮಗಳ ಬಗ್ಗೆ ನಾವಿವತ್ತು ಮಾತಾಡೋಣ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಅನೇಕ ವ್ರತಗಳನ್ನು, ಹಬ್ಬ ಹರಿದಿನಗಳನ್ನು, ಪುಣ್ಯ ದಿನಗಳನ್ನು ಆಚರಿಸ್ತೇವೆ. ಅದರಲ್ಲಿ ವಿನಾಯಕ ಚತುರ್ಥಿ, ಸಂಕಷ್ಟಿಗಳು ಹಾಗೂ satyanarayana pooja, ಹೀಗೆ ಏಕಾದಶಿ, ದ್ವಾದಶಿ ದಿನಗಳನ್ನು ನಾವು ಅತಿ ಹೆಚ್ಚಾಗಿ ಆಚರಣೆ ಮಾಡುತ್ತೇವೆ. ಅಂದು ಒಳ್ಳೆಯ ದಿನ ಎಂದು ನಾವು ಪರಿಗಣಿಸಿ ಪೂಜೆ ಅಥವಾ ಯಾವುದಾದರೂ ವ್ರತವನ್ನು ಕೈಗೊಳ್ಳುತ್ತೇವೆ. ಅಂತಹದ್ರಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯೂ ಕೂಡ ಒಂದು. ಸತ್ಯನಾರಾಯಣ ಪೂಜೆಯನ್ನು ಮಾಡುವುದರಿಂದ ಯಾವೆಲ್ಲ ಫಲಗಳು ದೊರೆಯುತ್ತವೆ ಮತ್ತು ಯಾವೆಲ್ಲ ಪ್ರಯೋಜನಗಳು ನಿಮಗೆ ಸಿಗುತ್ತವೆ, ಯಾವ ದೇವರುಗಳ ಆಶೀರ್ವಾದ ನಿಮಗೆ ಸಿಗುತ್ತದೆ, ಅದರಲ್ಲಿಯೂ ಹೆಚ್ಚಾಗಿ ಈ ಸತ್ಯನಾರಾಯಣ ಸ್ವಾಮಿ ವ್ರತ ಅಥವಾ ಪೂಜೆಯನ್ನು ಯಾವ ಸಂದರ್ಭದಲ್ಲಿ, ಯಾವ ದಿನಗಳಲ್ಲಿ ಮಾಡಿದರೆ ಅತಿ ಹೆಚ್ಚಾದಂತಹ ಫಲ ದೊರೆಯುತ್ತದೆ ಎಂಬುದನ್ನು ನಾವಿವತ್ತು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಯಾವ ಸಂದರ್ಭದಲ್ಲಿ ಅಥವಾ ಯಾವುದ ಒಂದು ಪರ್ಟಿಕ್ಯುಲರ್ ದಿನಗಳಲ್ಲಿ ಮಾಡಬೇಕು ಎಂಬುದನ್ನು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾವು ಹಾಕಿದ ಯಾವುದೇ ವಿಡಿಯೋಸ್ ಆದರೂ ಮೊದಲು ನಿಮಗೆ ನೋಟಿಫಿಕೇಷನ್ ಮೂಲಕವಾಗಿ ನಿಮ್ಮ ಫೋನನ್ನು ತಲುಪುತ್ತದೆ ಸ್ನೇಹಿತರೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯು ವಿಷ್ಣು ರೂಪವಾದ ಶ್ರೀಹರಿಗೆ ಹಾಗೂ ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ಪೂಜೆಯಾಗಿದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವುದರಿಂದ ಸಕಲ ಸಂಪತ್ತು, ಸಂತೋಷ, ಸಮೃದ್ಧಿ ಮತ್ತು ಸಂತಾನವೂ ಕೂಡ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಯಾವೆಲ್ಲ ಸಮಯದಲ್ಲಿ, ಯಾವೆಲ್ಲ ದಿನಗಳಲ್ಲಿ, ಯಾವ ಸಂದರ್ಭಗಳಲ್ಲಿ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಸ್ನೇಹಿತರೆ. ಸತ್ಯನಾರಾಯಣ ಸ್ವಾಮಿಯು ಲಕ್ಷ್ಮೀ ದೇವಿಯ ಪತಿ. ಲಕ್ಷ್ಮೀ ಮತ್ತು ಸತ್ಯನಾರಾಯಣರ ಆಶೀರ್ವಾದಕ್ಕಾಗಿ ಜನರು ಹಿಂದಿನಿಂದಲೂ ಈ ಸತ್ಯನಾರಾಯಣ ವ್ರತ ಅಥವಾ ಪೂಜೆಯನ್ನು ಕೈಗೊಳ್ಳುತ್ತಾರೆ ಸ್ನೇಹಿತರೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಅಥವಾ ವ್ರತವನ್ನು ಮಾಡುವುದರಿಂದ ಸಂಪತ್ತು, ಸಮೃದ್ಧಿ, ಸಂತೋಷ ಹಾಗೂ ನಿಮಗೆ ಸಂತಾನ ಪ್ರಾಪ್ತವಾಗುತ್ತದೆ ಎನ್ನುವುದು ನಂಬಿಕೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯ ಸಂದರ್ಭದಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತ ಕಥೆಯನ್ನು ಕೇಳುವುದು ಕೂಡ ಅಥವಾ ಹೇಳುವುದು ಕೂಡ ತುಂಬಾ ಪ್ರಯೋಜನಕಾರಿಯಾಗಿದೆ ಸ್ನೇಹಿತರೆ.
ಹಾಗೂ ಸತ್ಯನಾರಾಯಣ ಸ್ವಾಮಿ ಕಥೆಯು ಪೂಜೆಯ ಮಹತ್ವದ ಒಂದು ಅಂಗವಾಗಿದೆ, ಅಂದರೆ ಪೂಜೆಯ ಒಂದು ಭಾಗವಾಗಿದೆ. ನಾವು ಎಷ್ಟೇ ಆಡಂಬರದಿಂದ ಪೂಜೆ ಮಾಡಿದರೂ ಕೂಡ ಆ ಪೂಜೆಯ ನಂತರದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಹೇಳುವುದರಿಂದ ಅಥವಾ ಹೇಳುವುದನ್ನು ಕೇಳಿಸಿಕೊಳ್ಳುವುದರಿಂದ ಕೂಡ ಪೂಜೆಯ ಫಲ ಪ್ರಾಪ್ತವಾಗುತ್ತದೆ. ಸ್ನೇಹಿತರೆ, ಈ ಪೂಜೆಯನ್ನು ಯಾವೆಲ್ಲ ಸಂದರ್ಭಗಳಲ್ಲಿ ನೆರವೇರಿಸಲಾಗುತ್ತದೆ ಗೊತ್ತಾ? ಮೊದಲನೆಯದಾಗಿ, ನಿಮ್ಮ ಮಕ್ಕಳ ಜನ್ಮದಿನದಂದು, ನಿಮ್ಮ ಮಕ್ಕಳ ಜನ್ಮದಿನದ ಸಮಯದಲ್ಲಿ ಅಥವಾ ಹುಟ್ಟಿದ ದಿನದ ಅಂದರೆ ಹುಟ್ಟುಹಬ್ಬದ ಸಮಯದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ನೆರವೇರಿಸಬೇಕು. ಮಕ್ಕಳ ಜನ್ಮದಿನದಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಮಕ್ಕಳಿಗೆ ಸತ್ಯನಾರಾಯಣ ಸ್ವಾಮಿಯ ಬುದ್ಧಿವಂತಿಕೆಯನ್ನು, ಆಯಸ್ಸನ್ನು ಹಾಗೂ ಭವಿಷ್ಯದಲ್ಲಿ ಯಶಸ್ಸನ್ನು ಕರುಣಿಸುತ್ತಾನೆ ಎನ್ನುವುದು ನಂಬಿಕೆಯಾಗಿದೆ. ಮಕ್ಕಳು ಭವಿಷ್ಯದಲ್ಲಿ ಆರೋಗ್ಯಯುತವಾಗಿರಲೆಂದು ಬಯಸುವಂತಹ ಪೋಷಕರು ಅವರ ಜನ್ಮದಿನದಂದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಅಥವಾ ವ್ರತವನ್ನು ಮಾಡುವುದು ಅತಿಯಾದ ಮುಖ್ಯವಾದಂತಹ ವಿಷಯ. ನಿಮ್ಮ ಮಕ್ಕಳ ಜನ್ಮದಿನದ ಸಮಯದಲ್ಲಿ ಅಥವಾ ಹುಟ್ಟುಹಬ್ಬದ ದಿನದಂದು ಪ್ರತಿ ವರ್ಷ ಆಗದಿದ್ದರೂ ಕೂಡ 1 ವರ್ಷ ಅಥವಾ 3 ವರ್ಷ ಮಾಡಿದರೆ ನಿಮ್ಮ ಮಕ್ಕಳಿಗೆ ಆಯುಷ್ಯು ಆರೋಗ್ಯವನ್ನು ಕರುಣಿಸುತ್ತಾರೆ. ಎರಡನೆಯದಾಗಿ, ಹೊಸ ವ್ಯಾಪಾರ ಅಥವಾ ವ್ಯವಹಾರವನ್ನು ಪ್ರಾರಂಭಿಸುವಾಗ. ನೀವು ಹೊಸ ವ್ಯಾಪಾರ ಅಥವಾ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸಿದರೆ ಅಂತಹ ಸಮಯದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ನೀವು ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಇತರೆ ಸ್ಥಳಗಳಲ್ಲಿ ಮಾಡುವ ಬದಲು ನೀವು ವ್ಯಾಪಾರ ಅಥವಾ ವ್ಯವಹಾರ ಮಾಡುವ ಸ್ಥಳದಲ್ಲಿ ಅಥವಾ ಅಂಗಡಿಗಳಲ್ಲಿ ಮಾಡುವುದರಿಂದ ಅದು ನಿಮಗೆ ಹೆಚ್ಚಿನ ಫಲವನ್ನು ನೀಡುತ್ತದೆ. ಹಾಗೂ ನೀವು ಮಾಡಲು ಹೊರಟಂತಹ ವ್ಯಾಪಾರ ಅಥವಾ ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನು ತಂದುಕೊಡುತ್ತದೆ. ಸ್ನೇಹಿತರೆ, ಯಾವುದೇ ಒಂದು ಚಿಕ್ಕ ಪುಟ್ಟ ವ್ಯವಹಾರ ಅಥವಾ ವ್ಯಾಪಾರವನ್ನು ಶುರು ಮಾಡುವ ಮೊದಲು ಸ್ವಾಮಿಯ ಪೂಜೆಯನ್ನು ಮಾಡುವುದರಿಂದ ನಿಮ್ಮ ವ್ಯಾಪಾರದಲ್ಲಿ ಏಳಿಗೆಯಾಗಿ ನಿಮಗೆ ಲಾಭವಾಗುತ್ತದೆ. ಸ್ನೇಹಿತರೆ, ಮೂರನೆಯದಾಗಿ, ದಾಂಪತ್ಯವನ್ನು ಆರಂಭಿಸುವ ಮುನ್ನ ಕುಟುಂಬದಲ್ಲಿ ಮದುವೆ ನೆರವೇರಿದಾಗ ಅಥವಾ ನವವಧು ನಿಮ್ಮ ಮನೆಯನ್ನು ಪ್ರವೇಶಿಸಿದಾಗ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾವುದೇ ವಿವಾಹ ಕಾರ್ಯ ನಡೆದಾಗ ಮದುವೆ ಮುಗಿದ ನಂತರ ನವದಂಪತಿಗಳನ್ನು ಕೂರಿಸಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಬೇಕು. ನವ ಜೋಡಿಗಳಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸುವುದರಿಂದ ಅವರ ಮುಂದಿನ ದಾಂಪತ್ಯ ಜೀವನ ಸುಖ ಸಂತೋಷದಿಂದ ತುಂಬಿಕೊಂಡಿರುತ್ತದೆ. ಅವರು ಬಯಸಿದ ಸಂತಾನ ಪ್ರಾಪ್ತವಾಗುತ್ತದೆ.
ನಾಲ್ಕನೆಯದಾಗಿ, ಸೂತಕ ಅವಧಿಯ ನಂತರ ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿದರೆ ಆ ಕುಟುಂಬದ ಸಂಪೂರ್ಣ ಸದಸ್ಯರು ಸೂತಕದ ಅವಧಿಯಲ್ಲಿ ಇರುತ್ತಾರೆ. ಮರಣ ಹೊಂದಿದ ಸಮಯದಲ್ಲಿ ಮಾತ್ರವಲ್ಲ, ಮಗು ಜನಿಸಿದಾಗ ಆ ಮನೆಯ ಸೂತಕ ಛಾಯೆಗೆ ಒಳಗಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಸೂತಕ ಮುಗಿದ ನಂತರ ಯೋಗ್ಯ ಪಂಡಿತರ ಸಲಹೆಯನ್ನು ತೆಗೆದುಕೊಂಡು satyanarayana ಸ್ವಾಮಿಯ ಪೂಜೆಯನ್ನು ಮಾಡಿಸಬೇಕು. ಈ ಕೆಲಸವನ್ನು ಮಾಡುವುದರಿಂದ satyanarayana ಸ್ವಾಮಿಯು ನಿಮಗೆ ಶುಭ ಫಲಗಳನ್ನು ನೀಡುತ್ತಾರೆ ಹಾಗೂ ಮರಣ ಹೊಂದಿದ ವ್ಯಕ್ತಿಯ ಆತ್ಮವೂ ಕೂಡ ಸಂತುಷ್ಟವಾಗಿರುತ್ತದೆ. ಆದರೆ ಸೂತಕದ ಅವಧಿಯಲ್ಲಿ satyanarayana ಸ್ವಾಮಿಯ ಪೂಜೆಯನ್ನು ಮಾಡಬಾರದು. ಬದಲಾಗಿ ಸೂತಕ ಪೂರ್ಣಗೊಂಡ ನಂತರ ಮಾಡಬಹುದು. ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದ ನಂತರ 11 ದಿನ ಅಥವಾ 19 ದಿನ ಕಳೆದ ಬಳಿಕ ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದರೂ ಮಗು ಜನಿಸಿದರೂ ಕೂಡ ಅದು ಕೂಡ ಸೂತಕವೇ. ಹುಟ್ಟು ಹಾಗೂ ಸಾವಿನ ಸಮಯದಲ್ಲಿ ಬರುವುದೇ ಸೂತಕ. ಆ ಸೂತಕವನ್ನು ಕಳೆದ ನಂತರ ನೀವು ಈ ಸ್ವಾಮಿಯ ಪೂಜೆಯನ್ನು ಮಾಡಬಹುದು. ಐದನೆಯದಾಗಿ, ಹುಣ್ಣಿಮೆ ಅಥವಾ ಪೌರ್ಣಮಿಯ ದಿನದಂದು satyanarayana ಸ್ವಾಮಿ ಪೂಜೆಯನ್ನು ಮಾಡಲು ಉತ್ತಮ ದಿನವೆಂದರೆ ಅಥವಾ ಮಂಗಳಕರವಾದಂತಹ ದಿನವೆಂದರೆ ಅದುವೇ ಹುಣ್ಣಿಮೆ ಅಥವಾ ಪೌರ್ಣಿಮೆಯ ದಿನವಾಗಿದೆ. ನೀವು ಯಾವುದೇ ತಿಂಗಳ ಹುಣ್ಣಿಮೆ ಅಥವಾ ಪೌರ್ಣಿಮೆಯ ದಿನದಂದು satyanarayana ಸ್ವಾಮಿಯ ಪೂಜೆಯನ್ನು ಮಾಡಬಹುದು. ಹುಣ್ಣಿಮೆಯ ದಿನದಂದು satyanarayana ಸ್ವಾಮಿ ಪೂಜೆಯನ್ನು ಮಾಡುವುದರಿಂದ ವ್ಯಕ್ತಿಯು ಸಂಪತ್ತು, ಸಮೃದ್ಧಿ ಮತ್ತು ಶಾಂತಿಯನ್ನು ಪಡೆದುಕೊಳ್ಳುತ್ತಾನೆ. ಏಕೆಂದರೆ ಇದು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದಂತಹ ದಿನ ಆಗಿರುತ್ತದೆ. ಹಾಗಾಗಿ ಲಕ್ಷ್ಮಿಯೊಂದಿಗೆ satyanarayana ಸ್ವಾಮಿ ಪೂಜೆಯನ್ನು ನೆರವೇರಿಸುವುದರ ಮೂಲಕ ನೀವು ಸಂಪತ್ತಿನ ಮಹಾಮಳೆಯನ್ನು ನೋಡುತ್ತೀರಾ ಸ್ನೇಹಿತರೆ. ಈ ಮೇಲೆ ಹೇಳಿದಂತಹ 5 ದಿನಗಳಲ್ಲಿಯೂ ಕೂಡ ನೀವು ಈ ಒಂದು satyanarayana ಸ್ವಾಮಿಯ ವ್ರತ ಅಥವಾ ಪೂಜೆಯನ್ನು ಕೈಗೊಳ್ಳಬಹುದು. ಹಿರಿಯರು ಅಥವಾ ತಿಳಿದಂತಹವರು ಹೇಳುವ ವಿಚಾರವೇನೆಂದರೆ, satyanarayana ಸ್ವಾಮಿಯ ಪೂಜೆಯನ್ನು ಮಾಡಿಸುವುದಕ್ಕೆ ಆಗುವುದಿಲ್ಲ ಎಂದರೂ ಕೂಡ ಆ ಸ್ವಾಮಿಯ ಕಥೆಯನ್ನು ಕೇಳುವುದರಿಂದ ಮತ್ತು ಬೇರೆಯವರು ಮಾಡಿಸಿದಂತಹ satyanarayana ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಳ್ಳುವುದರಿಂದ ಅಥವಾ ಸ್ವಾಮಿಯ ಪೂಜೆಯಲ್ಲಿ ಸಿಗುವಂತಹ ನೈವೇದ್ಯವನ್ನು ಅಥವಾ ಫಲವನ್ನು ನೀವು ಸ್ವೀಕರಿಸುವುದರಿಂದ ಕೂಡ ಸ್ವಾಮಿಯ ನಿಮ್ಮ ಆಶೀರ್ವಾದವು ನಿಮ್ಮ ಮೇಲಿರುತ್ತದೆ ಸ್ನೇಹಿತರೆ. ಇದರಿಂದ ಕೂಡ ಸ್ವಾಮಿಯ ಆಶೀರ್ವಾದವು ಸಿಕ್ಕಂತಾಗುತ್ತದೆ.
ಸಾಕಷ್ಟು ಬಾರಿ ನಾನು ಕೇಳಿರುವ ಹಾಗೆ ಸ್ವಾಮಿಯ ಕತೆ ಕೇಳುವುದರಿಂದ ಕೂಡ ನಮಗೆ ಶುಭವಾಗುತ್ತದೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿಯ ವ್ರತ ಅಥವಾ ಪೂಜೆಯನ್ನು ಮಾಡುವುದರಿಂದ ಲಕ್ಷ್ಮೀ ಹಾಗೂ ಸತ್ಯನಾರಾಯಣರ ಆಶೀರ್ವಾದವು ಸಂಪೂರ್ಣವಾಗಿ ಆ ಕುಟುಂಬದ ಮೇಲೆ ಇರುತ್ತದೆ ಮತ್ತು ಮನೆಯಲ್ಲಿರುವಂತಹ ಆರ್ಥಿಕ ತೊಂದರೆಗಳು ನಾಶವಾಗಿ ಅಷ್ಟಲಕ್ಷ್ಮಿಯರು ಬಂದು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾರೆ. ಈ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುವುದರಿಂದ ನಿಮ್ಮ ಕುಟುಂಬ ಹಾಗೂ ಮನೆಯು ಆರ್ಥಿಕ ಸಂಕಷ್ಟಗಳನ್ನು ಎದುರಿಸುತ್ತಿದ್ದರೆ ಆ ಸಂಕಷ್ಟಗಳೆಲ್ಲವೂ ಶೀಘ್ರವಾಗಿ ಪರಿಹಾರಗೊಳ್ಳುತ್ತವೆ ಹಾಗೂ ಸಂತೋಷ, ಸಮೃದ್ಧಿ, ಐಶ್ವರ್ಯ ಹಾಗೂ ಸಂತಾನ ನಿಮ್ಮ ಮನೆಯಲ್ಲಿ ತುಂಬಿ ತುಳುಕುತ್ತದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಜೈ ಲಕ್ಷ್ಮೀ ಸತ್ಯನಾರಾಯಣ ಎಂದು ಕಮೆಂಟ್ ಮಾಡಿ. ಧನ್ಯವಾದ.